ಪರಿಶಿಷ್ಟ ಜಾತಿಯ ಜಾತಿಯನ್ನ ಅನ್ಯ ಪಂಗಡಕ್ಕೆ ಸೇರಿಸುವ ರಾಜ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಜಾತಿಯರನ್ನು ಸೇರಿಸುವ siddaramaiah ಅವರಿಗೆ, ಪರಿಶಿಷ್ಟ ಜಾತಿಗೆ ಅನ್ಯ ಧರ್ಮದವರನ್ನು ಸೇರಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇರ್ತಕ್ಕಂಥ ಅನ್ಯಾಯವನ್ನು ವಿರೋಧಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಹ್ಞೂ ಯಾಕೆ ನಾನು ನಿನ್ನ ಕೇಳಿದೆ, ಯಾಕೆ ಎಲ್ಲೆಲ್ಲಿ ಕಾಣಂಗಿಲ್ಲಲ್ಲ.
ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ಎಲ್ಲ ನಮ್ಮ ಸಮುದಾಯಗಳೇನಿದಾವೆ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷ ಶೈಕ್ಷಣಿಕವಾಗಿ ಸಹ ಹಿಂದೆ ಉಳಿದಿದ್ದಾವೆ. ಆದರೂ ಸಹ ಕರ್ನಾಟಕ ಸರ್ಕಾರ ಈಗಾಗಲೇ ಹಲವಾರು ಜಾತಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದಲ್ಲದೆ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ನೀಡುತ್ತಿರುವವರ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಅವರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ರಿ ಅಂತೇಳಿ ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ವಿ. ಆದ್ರೆ ಅದನ್ನ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಹುಡುಕುವುದನ್ನು ಬಿಟ್ಟು ಇವತ್ತು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಹಲವಾರು ಜಾತಿಗಳನ್ನ ಸೇರಿಸಿಕೊಂಡು ಇವತ್ತು ನಮಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಈಗಾಗಲೇ ನಿನ್ನೆ ತಾನೇ ನಡೆದಂತ ಸಭೆಯಲ್ಲಿ ಕುರುಬ ಸಮಾಜ ಹಾಗೂ ಇತರೆ ಸಮಾಜಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತೇಳಿ ನಿನ್ನೆ ಒಂದು ಮೀಟಿಂಗ್ ಅನ್ನ siddaramaiah ಅವರು ಮಾಡಿದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ತುಂಬಲಾರದಂತ ಒಂದು ನಷ್ಟ. ಯಾಕೆಂದ್ರೆ ನಮ್ಮ ಸಮುದಾಯ ಈಗಾಗಲೇ ಸಾಕಷ್ಟು ಹಿಂದೆ ಉಳಿದಿದ್ದೀವಿ, ಇನ್ನು ನಾವು ಯಾವುದೇ ಕಾರಣಕ್ಕೂ ಮುಂದೆ ಬಂದಿಲ್ಲ. ಶೈಕ್ಷಣಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು ಅಥವಾ ಆರ್ಥಿಕವಾಗಿ ಇರ್ಬೋದು. ಈಗಾಗಲೇ ಸೆವೆನ್ ಪಾಯಿಂಟ್ ಫೈವ್ ಮೀಸಲಾತಿಯನ್ನು ಘೋಷಣೆ ಮಾಡಿದೀವಿ ಅಂತೇಳಿ ನಮ್ಮ ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತೇಳಿ ಬಹಳ ಖುಷಿಯಿಂದ ಇದ್ದೀವಿ. ಆದ್ರೆ ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ತಕ್ಷಣನೇ ಆ ಒಂದು ಮೀಸಲಾತಿಯನ್ನ ಜಾರಿ ಮಾಡ್ಬೇಕು. ಈ ಒಂದು ನಮ್ಮ ಸಮುದಾಯಗಳಿಗೆ ಏನು ಅನ್ಯ ಜಾತಿಗಳನ್ನ ಸೇರಿಸುತ್ತಿದ್ದೀರೋ ಅದನ್ನ ತಕ್ಷಣ ನಿಲ್ಲಿಸಿ ಯಥಾವತ್ತಾಗಿ ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಪೋರ್ಟ್ ಅನ್ನ ಮಾಡ್ಬೇಕು ಮತ್ತು ಶೈಕ್ಷಣಿಕವಾಗಿ ಯಥೇಚ್ಛವಾಗಿ ನಮಗೆ ಸಹಕಾರವನ್ನ ನೀಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿ siddaramaiah ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ. ಎಲ್ ಜಿ ಹಾವನೂರು ತಾಲೂಕು ಸಮಿತಿ ವತಿಯಿಂದ ಪರಿಶಿಷ್ಟ ಪಂಗಡಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಉದ್ದೇಶ, ನಿನ್ನೆ ಮಾನ್ಯ siddaramaiah ಅವರು ಕುರುಬ ಸಮಾಜ ಹಾಗೂ ಇತರೆ ಅನ್ಯ ಸಮಾಜದವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥದ್ದು ಮುಂದಾಗಿದ್ರು. ಇದನ್ನು ವಿರೋಧಿಸಿ ಈ ದಿನ ಪ್ರತಿಭಟನೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿದೆ. ಇದನ್ನ ನಮ್ಮ ಸಮಾಜ ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಜಾತಿಗಳನ್ನು ಸೇರಿಸಬಾರ್ದು, ನೀವು ಮಾಡಿರ್ತಕ್ಕಂಥ ನಿರ್ಧಾರವನ್ನು ಹಿಂದಕ್ಕೆ ತಗೊಳ್ಬೇಕು ಅಂತೇಳಿ ಈ ಮೂಲಕ ಮಾನ್ಯ siddaramaiah ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ.